Hi guys and welcome back to my channel. Advance happy Deepavali to everyone. So ತುಂಬ ಎಂಜಾಯ್ ಮಾಡಿ, ತುಂಬ ಖುಷಿ ಪಡಿ, ಪಟಾಕಿ ಒಂಚೂರು ಕಮ್ಮಿನೇ ಹೊಡೀರಿ <laughs> ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಈಗ ನಮಗೆ ಎಷ್ಟು 5 ದಿವಸ ರಜಾ ಇದೆ ಸೋಮುಗೆ, ಓಕೆನಾ? 5 ಡೇಸಲ್ಲಿ ನಾವು ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಹಬ್ಬ ಮಾಡೋಣ ಅಂತಲೂ ಇದೆ ಅಲ್ವಾ, ನಾವು ಹಬ್ಬದ ಟೈಮಲ್ಲಿ ಹಂಗೆ ಹೋಗೋಕ್ಕಾಗಲ್ಲ, ಮನೆಯೆಲ್ಲ ಬಿಟ್ಬಿಟ್ಟಲ್ಲ. ಸೊ ಹಬ್ಬ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಾದಮೇಲೆ ಓಕೆ ಫೈನ್. ಫಸ್ಟ್ ಏನು ಹಬ್ಬಕ್ಕೆ ಶಾಪಿಂಗ್ ಮಾಡಬೇಕು. ಯಾಕಂದರೆ Deepavali one of the favourite ಹಬ್ಬ ನನಗೆ ಮತ್ತು ಸೋಮುಗೆ. ನನಗಿಂತ ಜಾಸ್ತಿ ಸೋಮುಗೆ ತುಂಬ ಇಷ್ಟ. ಈ ಹಬ್ಬಕ್ಕೆ ತುಂಬ ಲಕ್ಸುರಿಯಾಗಿ ಶಾಪಿಂಗ್ ಅಂತೂ ಮಾಡೇ ಮಾಡ್ತೀವಿ ಪ್ರತಿ ವರ್ಷವೂ ಕೂಡ. ಸೊ ಗಣಪತಿ ಹಬ್ಬ ಮತ್ತು ದೀಪಾವಳಿ ಹಬ್ಬ ಎರಡೇ ನಾವು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದು ನಮ್ಮ ಮನೇಲಿ. ಅದರ್ವೈಸ್ ಇನ್ನೆಲ್ಲ ಹಬ್ಬನೂ ಸೆಲೆಬ್ರೇಟ್ ಮಾಡ್ತೀವಿ. ಬಟ್ ಇಷ್ಟೊಂದು ಶಾಪಿಂಗು, ಇಷ್ಟೊಂದು ಇದು ಹಾಗೇನಿರೋದಿಲ್ಲ, ಓಕೆನಾ? ಸೊ ಈಗ ಅದಕ್ಕೆ ಒಂದು ಸ್ವಲ್ಪ ಶಾಪಿಂಗಿಗೆ ಹೋಗೋಣ ಅಂತ ಹೇಳಿಬಿಟ್ಟು, ನನಗೆ ಹುಷಾರಿರಲಿಲ್ಲ, ಹಾಸ್ಪಿಟಲ್ಗೆ ಹೋಗಿ ಹಾಸ್ಪಿಟಲ್ ಚೆಕಪ್ ಮಾಡಿಸ್ಕೊಂಡು ಅದಾದಮೇಲೆ ನಾನು ಮೆಡಿಕೇಷನಲ್ಲೆಲ್ಲ ಇದ್ನಲ್ಲ, ಹಾಗಾಗಿ ಇವಾಗ ಒಂದು ಸ್ವಲ್ಪ ಓಕೆ ಅಂತ ಫೀಲ್ ಆಗಿದ ತಕ್ಷಣ ಶಾಪಿಂಗಿಗೆ ಹೊರಟ್ವಿ ಫೋರಮ್ ಮಾಲ್ಗೆ. ನಂಗೆ ಹಾನೆಸ್ಟ್ಲಿ ಈ ಸರಿ ಎಲ್ಲೂ ಯಾವುದೇ ಚಿಕ್ಕಪೇಟೆ ದೊಡ್ಡಪೇಟೆ ಅಲ್ಲಿಗೆಲ್ಲ ಹೋಗಿ ನನಗೆ ಶಾಪಿಂಗ್ ಮಾಡೋಷ್ಟು ನನಗೆ ಆ ಎನರ್ಜಿನೂ ಇರಲಿಲ್ಲ, ಏನೂ ಇರಲಿಲ್ಲ, ತುಂಬ ಹುಷಾರು ಬೇರೆ ಇರಲಿಲ್ಲ. ಹಾಗಾಗಿ ಫೋರಮ್ ಮಾಲ್ ಕಡೆಗೆ ಹೊರಟ್ವಿ ನಾವು. ಫೋರಮ್ ಮಾಲಲ್ಲಿ ಸ್ಟಾಲ್ ಹಾಕಿದ್ದಾರೆ ಆಯಿತಾ. ಅಂದರೆ ಸ್ಟಾಲ್ ಯಾವ ಥರ ಅಂದರೆ ಫುಲ್ಲು ಸೂಪರಾಗಿರೋ ಸ್ಟಾಲ್ ಹಾಕಿದ್ರು ಈ ಸಲ ಮಾತ್ರ. ಬೇರೆ ಬೇರೆ ಸ್ಟೇಟಿಂದ ಬಟ್ಟೆಗಳು, ಬೇರೆ ಬೇರೆ ಸ್ಟೇಟಿಂದ ಒಂದು ಈ ಥರ ಜುವೆಲ್ರಿ, ಇದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಇದು ಯಾವಾಗ ಒಂದು 15 ದಿವಸ ಹಾಕಿರ್ತಾರೆ ಇವರು. ನನಗಂತೂ ಹುಷಾರಿರಲಿಲ್ಲ, ಹೆಂಗಿದ್ನೋ ಹಾಗೆ ಹೋಗಿದ್ದೀನಿ. ಆ್ಯಂಡ್ don't judge, ಇದ್ರಲ್ಲಿ ನಾನು ಏನೂ ರೆಡಿ ಆಗಿಲ್ಲ, ಎಂಥದ್ದು ಇಲ್ಲ. ನನಗೆ ಸುಮಾರು ಒಂದು 15-20 ದಿವಸದಿಂದ ನಾನು ತುಂಬ ನರಳ್ತಾನೆ ಇದ್ದೆ. ಕೆಮ್ಮು, ಶೀತ ಈ ಥರ ಬಿಟ್ಟು ಬಿಟ್ಟು ಬರೋದು ಹಿಂಗೆಲ್ಲ ಆಗ್ತಾಯಿತ್ತು. ಸೊ ಹೆಂಗಿದ್ನೋ ಹಂಗೆ ಅಲ್ಲಿಂದ ಹೋಗಿದ್ದು ನಾವು ಒಂದು ಇದಕ್ಕೆ ಶಾಪಿಂಗಿಗೆ. ಇಲ್ಲಿ ನೋಡ್ತಾ ಇದ್ದೆ ಒಂದು ಇಷ್ಟು ಇಯರಿಂಗ್ಸು ಮತ್ತು ಬ್ಯಾಂಗಲ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೋಮು ಸೈಡಲ್ಲಿ ನಿಂತ್ಕೊಂಡ್ಬಿಟ್ಟು, ನೀನು ಏನೇನು ಅಂದ್ಕೊಂಡಿದ್ಯಾ ಡಿಸೈನ್ಸ್ಗಳು, ಅದೆಲ್ಲ ಡಿಸೈನು ಗೋಲ್ಡಲ್ಲಿ ನಿನ್ನ ಹತ್ರ ಇದೆ, ಬಟ್ ಸ್ಟಿಲ್ ಏನಕ್ಕೆ ಬಂದ್ಬಿಟ್ಟು ಈ ಥರ ಹಿಂಗೆ ಇಲ್ಲಿ ತೊಗೋತಿದ್ಯಾ ಅಂತ ಸೈಡಲ್ಲಿ ಹೇಳ್ತಾನೆ ಇದ್ರು ನನಗೆ. ಬಟ್ ಎಷ್ಟೇ ನಮ್ಮ ಹತ್ರ ಗೋಲ್ಡ್ ಏನೇ ಒಂದು ಆರ್ನಮೆಂಟ್ಸ್ ಇರಲಿ, we are obsessed ಅಲ್ವಾ ಈ ಥರದ್ದೊಂದು ಆರ್ಟಿಫಿಷಿಯಲ್ ಐಟಮ್ಸ್ಗೆ. ಈ ಹುಡುಗಿರ್ದು ನಮ್ಮ ಮೈಂಡ್ ಹಾಗೆ ಹೋಗ್ಬಿಡತ್ತೆ ಟಕ್ಕಂತ ಜ್ಯುವೆಲ್ರಿ ಕಡೆ. ಮೊದಲಿಂದನೂ ಹಾಗೆ ನಾನು ಒಂಥರ ಜ್ಯುವೆಲ್ರಿ ಕಲೆಕ್ಷನ್ ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಮತ್ತು ಏನಾದರೂ ಯೂನಿಕ್ ಪೀಸಸ್ ಇದ್ದರೆ ನನಗೆ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋಕೆ ಸಖತ್ ಇಷ್ಟ ಆಗುತ್ತೆ. ಸೊ ಒಂದು ಬ್ರೇಸ್ಲೆಟ್ ನೋಡಿದೆ.
ಗೋಲ್ಡ್ ಇರ್ಬೇಕಾದ್ರೆ ಎಂಥದೇ ಕಣ.
इसमें अगर आपको डिज़ाइन चाहिए देखिए नए वाले भी।
ज़्यादा है भैया, फाइनल प्राइस क्या है?
नहीं, वो डिज़ाइन के ऊपर डिज़ाइन के देखिए, ऐसा लेंगे ना सिंपल, ये देखिए 300 ऐसा वाला। थोड़ा ऐसे डिज़ाइनर लेंगे तो थोड़ा थोड़ा डिस्काउंट करके दे सकते हैं, 50 ml भी दे सकते
ये कितना?
हैं। ये 400 फिंगर प्लस वॉच है, फिंगर रिंग प्लस वॉच वर्किंग है।
ಚೆನ್ನಾಗೈತೆ ಆ್ಯಕ್ಚುಲಿ.
उसमें इसमें भी डाल सकते हैं, थंब में भी डाल सकते हैं।
<laughs> ಸ್ಟಾಪ್ ಮಾಡ್ಲಾ?
ನಿಜ ಹೇಳ್ತೀನಿ, ತುಂಬ ಜನ ವಿಂಡೋ ಶಾಪಿಂಗ್ ಮಾಡೋದಕ್ಕೆ ಬರ್ತಾರಲ್ಲ, ಅವ್ರಿಗೆಲ್ಲ ಅವ್ರು ಬೈಕೊಂತ ಇದ್ರು. ಇಲ್ಲಿ ನೋಡಿ ಮೇಡಮ್, 5 ಗಂಟೆ ಆದರೂ ಯಾರು ಏನು ತೊಗೊಳ್ಳೋದೇ ಇಲ್ಲ, ಸುಮ್ಮನೆ ತುಂಬ ಹೊತ್ತು ನೋಡ್ತಾರೆ, ಸುಮ್ಮನೆ ಹೋಗ್ತಾರೆ ಅಂತ ಹೇಳಿಬಿಟ್ಟು. ಇವಾಗ ನಾವು ಹಿಂಗೆ ನೋಡ್ಕೊಂಡೋದ್ರೆ ನಮಗೂ ಹಿಂಗೆ ಬೈಕೊಂತಾರೇನಪ್ಪ ಇವರು ಅಂತ ಅಂತ ಇದ್ವಿ. ಬಟ್ ನನಗೇನಂದರೆ, I usually don't like window shopping. ನಾನು ಎಲ್ಲೇ ಹೋದರೂ ಅಷ್ಟೇ, ಏನಾದ್ರು ಒಂದು ಸ್ಮಾಲ್ ಥಿಂಗ್ ಯಾವುದೇ ಒಂದು ಇದರಲ್ಲಾದರೂ ಆಗಲಿ ಏನಾದ್ರು ತೊಗೊಂಡ್ದೇನೆ ನನಗೆ ಬರೋದಕ್ಕೆ ಆಗೋದಿಲ್ಲ, ನಂಗೆ ಇಷ್ಟ ಆಗಲ್ಲ ಆ ಥರದ್ದು ವಿಂಡೋ ಶಾಪಿಂಗ್ ಎಲ್ಲ ಮಾಡೋದಕ್ಕೆ ಬೇಸಿಕಲಿ. ಸೊ ಹೋದೆ, ನನಗೇನು ಇಷ್ಟ ಆಯಿತು ಅದ್ರಲ್ಲಿ ನನಗೆ ಒಂದೆರಡು ಮೂರು ನೋಡಿದೆ, ಅದ್ರಲ್ಲಿ ಯಾವ್ದು ಇಷ್ಟ ಆಯಿತು ಅದನ್ನು ನಾನು ತೊಗೊಂಡು ಬಂದೆ. ಮತ್ತು ಇನ್ನೊಂದು ಶಾಪ್ಗೆ ಹೋದೆ, ಅಲ್ಲೂ ಅಷ್ಟೇ ಸ್ಯಾರಿ ನೋಡಿದೆ, ಅದನ್ನು ಕೂಡ ತೊಗೊಂಡು ಬಂದೆ. ಸೊ ಆ ಥರ window shopping I usually don't like. So ಇವಾಗ ಮ್ಯಾಕ್ಸ್ ಫ್ಯಾಷನ್ಗೆ ಬಂದಿದ್ದೀವಿ. ಇಲ್ಲಿ ನಂದೇನು ಶಾಪಿಂಗ್ ಇಲ್ಲ. ಸೋಮುಗೆ ಏನಕ್ಕೆ ಬಂದ್ವಿ ಅಂತ ಹೇಳ್ತೀನಿ ಕೇಳಿ. ಸೋಮು ಮನೆಯಿಂದ ಒಂದು ಚಪ್ಪಲ್ ಹಾಕೊ ಬಂದಿದ್ರು. ಆ ಚಪ್ಪಲ್ ಗಲೀಜಾಗಿ, ಅಂದರೆ ಗಲೀಜು ಇನ್ the sense ಅದು ಚೆನ್ನಾಗಿಲ್ಲ, ಈ ಮಾಲ್ಗೆ ಹಾಕ್ಕೊಂಡು ಹೋಗೋಕೆ ಚೆನ್ನಾಗಿಲ್ಲ ಅಂತ ಹೇಳಿಬಿಟ್ಟು ಅದನ್ನು ಅಲ್ಲೇ ಬಿಸಾಕ್ಬಿಟ್ಟು, ಆ ಮಾಲಲ್ಲಿ ಡಸ್ಟ್ಬಿನ್ನಿಗೆ ಬಿಸಾಕ್ಬಿಟ್ಟು ನೋಡಿ, ಇನ್ನೊಂದು ಚಪ್ಪಲ್ಲು ಅವರು ಅಲ್ಲೇ ತೊಗೊಂಡು ಅಲ್ಲೇ ಹಾಕ್ಕೊಂಡ್ರು. ಅಂದರೆ ಮಾಲಿಗೆ ಬರ್ಬೇಕಾದ್ರೆ ಈ ಚಪ್ಪಲ್ ಬೇಡವಾಗಿತ್ತು, ಯಾಕಂದರೆ ನಾವು ಸಡನ್ನಾಗಿ ಹಾಗೆ ಬಂದಿದ್ದಲ್ಲ, ಹಂಗಾಗಿ ಆ ಚಪ್ಪಲ್ ನಂಗೆ ಬೇಡ, ಅದಕ್ಕೆ ನಂಗೆ ಈ ಬೇರೆ ಯಾವ್ದಾದ್ರು ಫಸ್ಟ್ ಚಪ್ಪಲ್ ಹಾಕ್ಕೊಬಿಟ್ಟು ಆಮೇಲೆ ನೆಕ್ಸ್ಟ್ ಶಾಪಿಂಗ್ ಕಂಟಿನ್ಯೂ ಮಾಡೋಣ ಬಾ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದಾರೆ. ಸೊ ಹಂಗೆ ಹೋದ್ವಿ. ಆ ಚಪ್ಪಲ್ ಹಳೇದಾಗಿತ್ತು ಬೇರೆ, ಸಿಕ್ಕಾಪಟ್ಟೆ ಅದು ಅಂತ ಚೆನ್ನಾಗೂ ಕಾಣಿಸ್ತಿರ್ಲಿಲ್ಲ. ಫಸ್ಟು ನಾವಿಲ್ಲಿ ಎಲ್ಲ ಎತ್ನಿಕ್ ವೇರ್ ಇರುತ್ತಲ್ವ, ಎತ್ನಿಕ್ ವೇರ್ ಆ ಸೆಕ್ಷನಿಗೆ ಬಂದಿದ್ದೀವಿ. ಫುಲ್ಲು ಸುಮಾರಿತ್ತು, ಸೋಚ್ ಇತ್ತು, ಬೀಬಾ ಇತ್ತು, ಆಮೇಲೆ ಅಕ್ರಾ ಅಂತ ಯಾವುದ್ಯಾವುದೋ ಸುಮಾರೆಲ್ಲ ಬ್ರ್ಯಾಂಡ್ ಒಂದೇ ಪಕ್ಕ ಪಕ್ಕ ಪಕ್ಕನೇ ಇತ್ತು. ಆಮೇಲೆ ಮೀರಾ ಬಜಾರ್ ಅಂತ ಎಲ್ಲ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಬ್ರ್ಯಾಂಡ್ಗಳಿವೆಲ್ಲ, ಕಾಸ್ಟ್ಲಿ ಕೂಡ. ಅಲ್ಲಿಗೆ ಬಂದ್ವಿ. ಅಲ್ಲೆಲ್ಲ ನೋಡ್ಕೊಂಡು ಬರುವಾಗ ಒಂಚೂರು ಸೈಜ್ಗಳು ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ಗಳು ಅಂತ ಫೀಲ್ ಆಗ್ತಾಯಿತ್ತು. ಹಾಗಾಗಿ ಕೆಲವೊಂದು ಶಾಪಲ್ಲಿ ತೊಗೊಳ್ಳಿಲ್ಲ. ಕೆಲವೊಂದು ಶಾಪಲ್ಲಿ ನನಗೆ ಕಲರೆಲ್ಲ ಸಖತ್ ಇಷ್ಟ ಆಯಿತು, ಬಟ್ ಸೈಜ್ಗಳದ್ದು ಪ್ರಾಬ್ಲಮ್ ಆಗುತ್ತೆ. Because ನಾನು ತುಂಬ ಶಾರ್ಟ್ ಅಲ್ವಾ, ಶಾರ್ಟ್ ಇರೋರಿಗೆ ಅವ್ರು ಅಷ್ಟು ಮಾಡೆಲ್ ಥರ ಇರೋ ಹುಡ್ಗಿರ್ಗೆ ಉದ್ದುದ್ದ ಬಟ್ಟೆಗಳಿಟ್ಟರೆ ಎಲ್ಲಿ ಆಗುತ್ತೆ? ನಾನು ಇಷ್ಟಪಡೋ ಬಟ್ಟೆಗಳು ನನಗೆ ಸಿಗೋದಿಲ್ಲ ಕರೆಕ್ಟಾಗಿ ಸೈಜು.
ಆಮೇಲೆ ನೆಕ್ಸ್ಟ್ ಆಪ್ಷನ್ನು ಬೀಬಾ ಆ್ಯಂಡ್ ಸೋಚಲ್ಲಿ. ಸೋಚಲ್ಲಿ ಅಮ್ಮಂಗೆ ಸ್ಯಾರಿ ಮತ್ತು ನನಗೆ ಡ್ರೆಸ್ಸು, ಪಾಪುಗೆ ಡ್ರೆಸ್ಸು, 3 ಜನಕ್ಕೂ ಇಲ್ಲೇ ಸಿಕ್ಬಿಡ್ತು. ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ ಬೀಬಾದಲ್ಲಿ. ಮೊದಲು ಇಷ್ಟು ಇರಲಿಲ್ಲ ಅವ್ರ ಹತ್ರ ಅಷ್ಟೊಂದು ಕಲೆಕ್ಷನ್ಸು, ಮತ್ತು ಮೊದಲು ಪ್ರೈಸ್ ತುಂಬ ಹೈ ಅಂತ ಫೀಲ್ ಆಗೋದು. ಬಟ್ ಇವಾಗ ಕಲೆಕ್ಷನ್ಸು ಹಾಗೆ ಹಾಕ್ತಾಯಿದ್ದಾರೆ, ಮತ್ತು ಪ್ರೈಸಿಂಗಲ್ಲೂ ಜನ ಓಕೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತಗೋತಾ ಇದ್ದಾರೆ. ಮುಂಚೆ ಎಲ್ಲ ನಮ್ಗೆ ಈ ಬ್ರ್ಯಾಂಡೆಲ್ಲ ನೋಡಿದಾಗ I tell you, ನಿಜ ನಾನು ಒಂದು 5 ವರ್ಷದ ಹಿಂದೆ ಎಲ್ಲ ಈ ಪ್ರೈಸೆಲ್ಲ ಈ ಬ್ರ್ಯಾಂಡಲ್ಲಿ ನೋಡಿದಾಗ ಅಯ್ಯಪ್ಪ ಏನು ಇಷ್ಟೊಂದೆಲ್ಲ ಇದೆ ಇಷ್ಟೊಂದೆಲ್ಲ ಇದೆ ಅಂತ ಅನ್ಕೊತಿದ್ದೆ. ಬಟ್ ಇದು ತುಂಬ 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 ಬೇಸಿಕ್ ಆಗೋಗ್ಬಿಟ್ಟಿದೆ ಬೀಬಾದೆಲ್ಲ ಪ್ರೈಸಿಂಗ್ ಇವಾಗ. ಈಗ ಕಂಪೇರ್ ಮಾಡಿದ್ರೆ ತುಂಬ ಬೇಸಿಕ್ ಆಗೋಗಿದೆ. ಏನು 3,000, 4,000, 5,000 ಇರುತ್ತೆ ಇಲ್ಲಿ. ಅದೆಲ್ಲ ಇವಾಗ ಒಂದು 5 ವರ್ಷದ ಹಿಂದೆ ನೋಡುವಾಗ ಸಿಕ್ಕಾಪಟ್ಟೆ ಜಾಸ್ತಿ ಅನ್ಸೋದು. ಬಟ್ ಈಗ ಇದೇ ತುಂಬ ಬೇಸಿಕ್ಕು. ಒಂದು ಎತ್ನಿಕ್ ವೇರಲ್ಲಿ ಬೀಬಾಯಿಂದನೇ ಸ್ಟಾರ್ಟ್ ಮಾಡೋದು ಎಲ್ಲರೂ ಅಂತ ನನಗೆ ಪರ್ಸ್ನಲಿ ನಾನು ಹಂಗೆ ಅಂದ್ಕೊಂಡಿದ್ದೀನಿ. ನಂಗೆ ಗೊತ್ತಿಲ್ಲ ಇದಕ್ಕಿಂತ ಕಮ್ಮಿದು ಯಾವುದಾದ್ರೂ ಇದೆಯಾ ಅಂತ ನಂಗೆ ಐಡಿಯಾ ಇಲ್ಲ. ಬಟ್ ಬೀಬಾ ಇಂದನೇ ಶುರು ಆಗುತ್ತೇನಪ್ಪ ಅನ್ನೋ ಥರ ಪ್ರೈಸಿಂಗ್ ಇದೆ. Okay, no problem. ಪಾಪದ ಇದೊಂದು ಬಟ್ಟೆ ನೋಡಿದ್ದು, ಹಾಂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕಲರ್. ನಿಮಗೆ ಇದು ವಿಡಿಯೋದಲ್ಲಿ ಹೇಗೆ ಕಾಣ್ತಿದೆ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಿ it is very very nice colour. ಒಂಥರ ಪೀಚ್ ಕಲರಲ್ಲಿ ಬರುತ್ತೆ ಇದು. ಅದು ಬಂದು 4,000 ಡ್ರೆಸ್ಸಿಗೆ ಚೆನ್ನಾಗಿದೆ. ಮತ್ತು ಇನ್ನೊಂದು ಯಾವುದೋ ಒಂದು ತೋರಿಸಿದ್ರು, ಅದು ನನಗೆ ನೋಡಿದ ತಕ್ಷಣ ಇಷ್ಟ ಆಯಿತು. ಆದರೆ ಆ ಡ್ರೆಸ್ಸಿಗೆ 6,000 ಆಯಿತು ಪಾಪದೊಂದು ಲೆಹೆಂಗಾಗೆ. ಅದು ಅವಳಿಗೆ ಸ್ಕರ್ಟ್ ಆಗಲ್ಲ, ಹಾಗಾಗಿ ಅದನ್ನು ನಾನು ತೊಗೊಳ್ಳಿಲ್ಲ. ಇದು ಸೋಮುಗೆ ಇಷ್ಟ ಆಯಿತು, ಈ ಡ್ರೆಸ್ಸೇ ತೊಗೊಳ್ಳೋಣ ಅಂದರು. ಅದೇನು ಪ್ರೈಸ್ ಇತ್ತು?
ನನ್ನ ಕಾಲು ಆಲ್ರೆಡಿ ನೋವ್ತಾ ಬಾ.
ನೋತಾಯ್ತಾ?
4K.
4,000.
ನಿನ್ನಿಷ್ಟ, ನಿಂಗೆ ಯಾವುದು ಇದು ಇಷ್ಟ ಆಗುತ್ತೋ ಅದೇ ತಗೋ. ಅದು ಮಾತ್ರ ಬೇಡ. ನಾರ್ಮಲ್ ಆಯ್ತು ಹೋಗುದೇಪ್ಪ. ಅವಳು ಮಿಣ ಮಿಣ ಅಂತ ಹೊಳಿಬೇಕು ದೀಪಾವಳಿಲಿ, ಏನು ನೀನು.
ಓಕೆ, ಇದೇ ತಗೊಳ್ಳಾ?
ಹಾಂ ಸರಿ,
ಆಗುತ್ತಲ್ಲ ಸೈಜು?
ಆಗತ್ತೆ, ಆರಾಮ್ಸೆ ಆಗತ್ತೆ.
ಆರಾಮಾಗಿ ಆಗತ್ತೆ, ಆಮೇಲೆ ಆಗಿಲ್ಲ ಅಂದ್ರೆ ಎಕ್ಸ್ಚೇಂಜ್.
ಎಕ್ಸ್ಚೇಂಜ್ ಇರುತ್ತೆ 15 ಡೇಸ್.
ಹಾಂ, ಸರಿ, ನಾನು ಇದೇ ಕೊಡ್ತೀನಿ.
ಅದು
ಯಾವುದು ಇದು?
ಚೆನ್ನಾಗಿದೆ ಅಲ್ಲ, ತಗೋ. ಇದು ಎಷ್ಟಿದೆ? ಎರಡು
ಕಮ್ಮಿ ಇದೆ, 2.5 ಸಮಥಿಂಗ್.
ಇದು
ಅದು 4,000.
4 ಇದೆಯಾ? ಓಕೆ, ಫೈನ್. ಹಂಗಾರೆ ಇದೇ ತಗೋಬಿಡು, ಅದೊಂದು ತಗೋ ಸಾಕು.
ಅದು ತಗೊಳ್ಳಾ? ಚೆನ್ನಾಗಿದೆ ಅದು.
ಹಾಂ, ಇದೇ ಇರಲಿ ಬಿಡಿ ಅಷ್ಟೆ.
ಓಕೆ, ಅದೇ ಕೊಡು. ಇದು ಜಾಸ್ತಿ ಈ ಥರದ್ರಲ್ಲಿ ಬೇರೆ ಇಲ್ವಾ?
ಅದೊಂದೇ ಇದೆ.
ಅಂದರೆ ಹೇಳಬಾರ್ದು ಕಮ್ಯುನಿಟಿ.
ಕಾಟನ್ ಅಲ್ಲಿ.
ಮಾರ್ನಿಂಗ್ ಹಾಕ್ಬಿಟ್ಟು ಈವ್ನಿಂಗ್ ತೆಗೆದ್ರೆ
ಇದಾದರೆ ಅವಳಿಗೆ ರೆಗ್ಯುಲರಾಗಿ ಎಲ್ಲಾದರೂ ಹಾಕ್ಬೋದಲ್ಲ.
ಹ್ಞೂ, ಹೌದು. ಎಷ್ಟಿದೆ ಅದು ರೇಟು?
ಇದು ಕಮ್ಮಿನೇ ಇದೆ, ಏನು ಅಷ್ಟೊಂದೇನಿಲ್ಲ. 27, 799.
ಓಕೆ.
ಅದೇ ಓಕೆ ಅಲ್ಲ.
ಹಾಂ, ಆಫ್ ಮಾಡು.
ಇನ್ನೊಂದು ನೋಡಿದೆ ನಾನು. ಇದೇನು ಪ್ರೈಸ್ ಇದು? ಇಲ್ಲಿ ಸೈಜ್ ಇದೆಯಾ?
ಏನು ಸೈಜ್ ಬೇಕು?
ಎಮ್ ನನಗೆ. ಇನ್ನು ನಾನು ತೊಗೊಂಡಿರೋ ಬಟ್ಟೆ ನನ್ನ ಕಂಪ್ಲೀಟ್ ಮೇಕ್ ಓವರ್ ಆದಮೇಲೆ ನಾನು ಹಬ್ಬದ ದಿನ ಹಾಕೋತೀನಲ್ಲ, ಅವತ್ತೇ ನಿಮಗೆ ತೋರಿಸ್ತೀನಿ ಎಷ್ಟು ಯೂನಿಕ್ ಕಲರ್ ಅದು ಆ್ಯಂಡ್ ಅದು ಹೇಗೆ ಕಾಣುತ್ತೆ ಹಾಕ್ಕೊಂಡ್ರೆ ಅಂತ ಹೇಳಿಬಿಟ್ಟು ನಿಮಗೆ ನಾನು ಅವತ್ತೇ ತೋರಿಸ್ತೀನಿ, ಓಕೆನಾ? ಈಗ ಸೋಚಿಗೆ ಬಂದಿದ್ದೀವಿ. ಸೋಚಲ್ಲಿ ಅಮ್ಮಂಗೆ ಒಂದು ಸ್ಯಾರಿ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು. ಆ್ಯಂಡ್ ಪ್ಯೂರ್ ಕಾಟನ್ ಇಲ್ಲಿ ಸಖತ್ತಾಗಿ ಸಿಗುತ್ತೆ, ಹಾಗಾಗಿ ಇಲ್ಲಿ ಒಂದು ಸ್ಯಾರಿನ ತೊಗೊಳ್ಳೋಣ ಅಂತ. ಅದರ್ವೈಸ್ ಇನ್ನೆಲ್ಲ ರೆಗ್ಯುಲರ್ ಸ್ಯಾರಿ ಇತ್ತು. ಮತ್ತು ಸೋಚಲ್ಲಿ you believe it or not, designer ಸ್ಯಾರಿಗಳು top notch ಆಗಿರುತ್ತೆ. ನೀವು ಯಾವಾಗಾದ್ರು ಒಂದ್ಸರಿ ಸೋಚಿಗೆ ಹೋಗಿಲ್ಲ ಅಂತ ಹೇಳಿದ್ರೆ ಒಂದ್ಸರಿ ಚೆಕ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಡಿಸೈನರ್ ಸ್ಯಾರಿಗಳು, ಓಕೆನಾ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ನಾನು ಹೇಳಿದೆ, ನಾನೇನು ಅಂಥ ಪಾರ್ಟಿಗಳಿಗೆ ಏನು ಅಟೆಂಡ್ ಮಾಡಲ್ಲ, ನೀವು ನೋಡಿರ್ತೀರ, ವೆರಿ ಸಿಂಪಲ್ ಲೈಫ್ ನಮ್ಮದೇನು, ಆ ಥರದ್ದೆಲ್ಲ ಫಂಕ್ಷನ್ಸ್ಗಳು ಏನೂ ನಡೆಯಲ್ಲ ನಮ್ಮ ಫ್ಯಾಮಿಲಿಲಾಗಲಿ ನಮ್ಮ ಮನೇಲಾಗಲಿ. ಆ ಥರ ಪಾರ್ಟಿ ಪದೇ ಪದೇ ಪಾರ್ಟಿಗಳು ಏನೂ ಇರಲ್ಲ. ಹಾಗಾಗಿ ನಾನು ತೊಗೊಂಡಿಲ್ಲ. ರಿಕ್ವೈರ್ಮೆಂಟ್ ಇದ್ದರೆ ತೊಗೋಬೇಕಷ್ಟೆ ಅಲ್ವಾ? ಯಾವ್ದಾದ್ರು ನೋಡೋಣ, ನೆಕ್ಸ್ಟ್ ಏನಾದರೂ ಅಂತ ಏನಾದರೂ ಫಂಕ್ಷನ್ಸ್ಗಳು ಬಂದಾಗ ತೊಗೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. But the best sari, designer ಸ್ಯಾರಿಗಳು ನಾನು ನೋಡಿದೆ ಸೋಚಲ್ಲಿ ನಿಜವಾಗ್ಲೂ, ಬೇರೆ ಎಲ್ಲೂ ನಾನು ನೋಡೇ ಇಲ್ಲ. ಅಂದರೆ ಆ ಥರ ಮಟೀರಿಯಲ್ಲು, ಆ ಥರ ಕ್ವಾಲಿಟಿ, ಅಂಥ ಡ್ರೇಪಿಂಗ್ ಸ್ಟೈಲು ಅದೆಲ್ಲ ನಾನು ಅಲ್ಲೇ ನೋಡಿದ್ದು ಹಾಗೆ. ಸೊ ಈಗ ಅಮ್ಮಂಗೆ, ನಮ್ಮಮ್ಮಂಗಂತೂ 5,000 ರೂಪಾಯಿಗೆಲ್ಲ ಹೋಗ್ಬಿಟ್ರೆ ಸ್ಯಾರಿ ನಮ್ಮಮ್ಮಿ ಅಲ್ಲೇ ಕೂಗ್ತಾ ಇರ್ತಾರೆ ಫೋನಲ್ಲಿ. ಬಟ್ ಸೋಮು ಬಿಡಲ್ಲ, ಇಲ್ಲ ಇಲ್ಲ ನಾವೆಲ್ಲ ಹಂಗೆ ತೊಗೊಳಂಗೆ ನೀವು ಹಂಗೆ ತಗೊಳ್ಳೇಬೇಕು ಅಂತ ಹೇಳಿಬಿಟ್ಟು ಅಲ್ಲೊಂದು ಸ್ಯಾರಿ ತೊಗೊಂಡ್ವಿ. That is 4,000 rupees. ನಾನು ನಿಮಗೆ ತೋರಿಸ್ತೀನಿ ಮನೆಗೆ ಹೋದ್ಮೇಲೆ. ಇವಾಗ ಶಾಪಿಂಗ್ ಮಾಡೋಕ್ಕೆ ಎನರ್ಜಿ ಬೇಕಲ್ಲ, ಮತ್ತು ಮಾಲಲ್ಲಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಓಡ್ತಾ ಇರ್ಬೇಕು ನಾವು. ಹಾಗಾಗಿ ಒಂಚೂರು ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಹೇಳಿ ಒಂದು ಕೊರಿಯನ್ ಬನ್ನು, 2 ಕಾಫಿ ರೆಗ್ಯುಲರ್ ಆರ್ಡ್ರ್ ಮಾಡಿಬಿಟ್ಟಿದ್ರು ಸೋಮು, ಗೊತ್ತಾಗಿಲ್ಲ ಎಷ್ಟು ದೊಡ್ಡ ಕಪ್ಪಲ್ಲಿ ಕೊಟ್ಟಿದ್ದಾರೆ, ಒಳ್ಳೆ ಜ್ಯೂಸ್ ಕೊಟ್ಟಂಗೆ. ಚೆನ್ನಾಗಿತ್ತು ಒಂಥರ, ಮಿಲ್ಕ್ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರ್ತಾಯಿತ್ತು, ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಕಾಫಿ.
ಏನೋ ಒಂಥರ ಡಿಫ್ರೆಂಟ್ ಕಾಫಿ.
ಡೆಫಿನೆಟ್ ಆಗಿದೆ, ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ ಆ್ಯಕ್ಚುಲಿ, ಅಥೆಂಟಿಕ್ ಅನಿಸ್ತಿದೆ.
ಓಕೆ, ತಿರ್ಗಾ ಅಲ್ಲಿಂದ ಮತ್ತೆ ಶಾಪಿಂಗ್ ಕಂಟಿನ್ಯೂ. ನೀನೊಂದು ಕಡೆ ಹೋಗು, ನಾನೊಂದು ಕಡೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸೋಮುದು ಶಾಪಿಂಗ್ ಯೂಶ್ವಲಿ ಟೈಮ್ ತೊಗೊಳತ್ತೆ, because ಅವರು ಟ್ರಯಲ್ ರೂಮ್ ಅದೆಲ್ಲ ಸ್ವಲ್ಪ ಮಾಡಿ ಅದೆಲ್ಲ ಸಿಕ್ಕಾಪಟ್ಟೆ ಟೈಮ್ ತೊಗೋತಾರೆ. ಅಂದರೆ ಅವ್ರು ಕಂಫರ್ಟಾಗಿರೋದು ನೋಡ್ಬಿಟ್ಟು ತೊಗೋತಾರಲ್ಲ, ಹಾಗಾಗಿ ನಾನು ಇನ್ನೊಂದು ರೌಂಡ್ ಹುಡ್ಕೊಂಬರ್ತೀನಿ ಬೇರೆ ಏನಾದರೂ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಹೋಮ್ ಸೆಂಟರಲ್ಲಿ ಸೋಫಾಗಳಿರುತ್ತಲ್ಲ ಯೂಶ್ವಲಿ ಅಲ್ಲಿ ಹೋಗಿ ರೆಸ್ಟ್ ಮಾಡ್ತಾ ಇದ್ದೆ. Because ಇನ್ನೆಲ್ಲೂ ಕುತ್ಕೊಳ್ಳೋಕೆ ಜಾಗ ಇರಲ್ಲ, ಎಲ್ಲ ಕಡೆ ಫಿಲ್ ಆಗಿರುತ್ತೆ ಮಾಲಲ್ಲಿ. ಹಾಗಾಗಿ ಹೋಮ್ ಸೆಂಟರ್ಗೆ ಹೋಗ್ಬಿಟ್ಟು ಅಲ್ಲಿ ವೆಯ್ಟ್ ಮಾಡ್ತಾ ಇರ್ತೀನಿ, ನೀವು ಬನ್ನಿ ಅಂತ ಹೇಳಿದೆ. ಕೈ ಹಿಂಗೆ ಇಟ್ಕೊಂಡು ಮಾಡ್ಬೇಕನ್ನೋದೇನಿಲ್ಲ, ಸ್ಕ್ರಾಲ್ ಮಾಡ್ಕೊಂಡು ಸ್ಕ್ರಾಲ್ ಮಾಡ್ಕೊಂಡು ಅಷ್ಟು ಈಸಿ ಮಾಡ್ಬಿಟ್ಟವ್ರು ಅಲ್ಲ.
ವಿಡಿಯೋ ಕಾಲ್ಗೆಲ್ಲ ಸುಮ್ಮನೆ ಹಂಗೆ ಹಾಕ್ಬಿಟ್ಟು ಮಾತಾಡೋದೆ
ಅದೇ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಸುಮ್ಮನೆ ಹಿಂಗೆ ಕುತ್ಕೊಂಡು.
ಕೊಂಡು ವಿಡಿಯೋ ಕಾಲಲ್ಲಿ ಮಾತಾಡೋದು.
ಎಷ್ಟಿದೆ ಪ್ರೈಸ್ ಇದು?
39 ಎಲ್ಲ 29K ಏನೇನೋ ಇದೆ. ಹಾಂ, 29, 30K.
But you dust ಕೂತ್ರೆ ಹೆಂಗಿರುತ್ತೆ ಅಲ್ಲ?
ಕಷ್ಟ ಇರುತ್ತೆ. ಹೌದು ಹೌದು
because ಇದು ಫುಲ್ ಹೋಲ್ ಹೋಲ್ ಇದೆಯಲ್ಲ, ಡಸ್ಟ್ ಕೂತ್ಕೊಂಡ್ರೆ ಕಷ್ಟ ಕ್ಲೀನ್ ಮಾಡೋದು ಕಷ್ಟ.
ಹೌದು ಹೌದು
ಬಟ್ ಇದು this I like it.
ಹೌದು. ಅದೆಂತ ನೀನು ಹಿಂಗೆ ಇಟ್ಕೋಬೋದು ನೋಡಿ, ಹಿಂಗೆ ಅಡ್ಜಸ್ಟ್ ಮಾಡ್ಕೋಬೋದು.
ಹಿಂಗೂ ಇಟ್ಕೋಬೋದು. ಅದೇ ಏನಾದ್ರು ವಿಡಿಯೋ ಕಾಲ್ ಇದ್ದರೆ ಆ ಥರದ್ದು ಏನಾದ್ರು ಇದ್ದರೆ ಹಿಂಗೆ ಇಟ್ಕೊಂಡು ಮಾತಾಡ್ಕೊಂಡು ಹೋಗೋದು, ಕೆಳಗಡೆ ಹೋಗೋದು.
ಹಾಂ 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 ಹಾಂ, ಪ್ರೆಸ್ ಮಾಡಬೇಕು ಕಾಲ್. ನಾನು ಪ್ರೆಸ್ ಮಾಡ್ತೀನಿ ಬಿಡು, ನಿನ್ನ ಕೈಲಾಗಿಲ್ಲ ಅಂದರೆ ಹಂಗೆ. ಹಾಂ ಹಾಂ, ಹೇಳಿ.
ಇನ್ನು ಪ್ರೆಸ್ ಮಾಡಿ. ನಮಗೇನಂದರೆ ನಮ್ಮನೇಲಿ ನನಗಾಗಲಿ ಸೋಮುಗಾಗಲಿ ಒಂದು ಸ್ವಲ್ಪ ಈ ಸೋಫಾ, ಬೆಡ್ಡು, ಪಿಲ್ಲೋಗಳು, ಆಮೇಲೆ ಈ ರೆಸ್ಟಿಂಗ್ ಚೇರ್ಗಳು ಇದೆಲ್ಲ ತುಂಬ ಅಬ್ಸೆಸ್ಡ್. ನಾವು ಯಾವ್ದು ನೋಡಿದ್ರು ತೊಗೋಬೇಕು ತೊಗೋಬೇಕು ಅನಿಸುತ್ತೆ. ಆ್ಯಂಡ್ ನಮ್ಮನೇಲಿ ನೀವು ನೋಡಿದ್ರೆ ತುಂಬ ಎಲ್ಲ ಥರ, ಆಲ್ಮೋಸ್ಟ್ ಎಲ್ಲ ಥರ ಚೇರ್ಸ್ಗಳಿದೆ ನಮ್ಮನೇಲಿ. ನಮ್ಮನೆ ಮೇಲಿಂದ ಥರ್ಡ್ ಫ್ಲೋರಿಂದ ನಾವು ಕೌಂಟ್ ಮಾಡ್ಕೊಂಡು ಬಂದರೆ ಆಲ್ಮೋಸ್ಟ್ ಎಲ್ಲ ಥರ ಸಿಟ್ಟಿಂಗ್ ಚೇರ್ಗಳನ್ನ ಇಟ್ಕೊಂಡಿದ್ದೀವಿ. ಸೊ ಒಂದೊಂದು ಹಳೇದಾದಂಗೂ ಬೇರೆದು ಕೊಡ್ತಾ ಇರ್ತೀವಿ, ಇನ್ನೊಂದು ಯಾವ್ದಾದ್ರು ಹೊಸದು ಮಾರ್ಕೆಟಿಗೆ ಬಂದಾಗ ತೊಗೋತಾ ಇರ್ತೀವಿ, ಆ ರೀತಿ. ಬಟ್ ಈ ಸರಿ ಮಾತ್ರ ರಿಕ್ಲೈನರ್ ಸೋಫಾನೇ ಬೇಕು ಅಂತ ಹೇಳ್ಬಿಟ್ಟು ಫುಲ್ ಸೆಟ್ಟನ್ನು ನಾವಿಲ್ಲೇ ಆರ್ಡರ್ ಮಾಡಿರೋದು. ಅದು ನಿಮಗೆ ನಾನು ಆಲ್ರೆಡಿ ಹೇಳಿದ್ದೀನಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ಇವಾಗ ನಮ್ಮದು ಆಲ್ಮೋಸ್ಟ್ ಶಾಪಿಂಗ್ ಎಲ್ಲ ಮುಗೀತು. ಇವಾಗ ಎಲ್ಲ ಕಾರಲ್ಲಿ ಡಂಪ್ ಮಾಡಿಬಿಟ್ಟು ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಹೇಳಿ ಎಲ್ಲ ಕಾರಲ್ಲೆಲ್ಲ ನಮ್ಮದು ಕವರ್ಗಳೆಲ್ಲ ಇಟ್ಬಿಟ್ಟು ನೆಕ್ಸ್ಟ್ ಈಗ ತಿನ್ನೋದಕ್ಕೆ ಹೋಗೋದಷ್ಟೆ.
ನೋಡಿ ಇಲ್ಲೇ ಸ್ಟಾಲ್ಗಳು ಇದೆಲ್ಲ ಒಂಥರ ಚೆನ್ನಾಗಿ ಹಾಕಿದ್ರು, ತುಂಬ ಯೂನಿಕ್ ಆಗಿತ್ತು. ಆಮೇಲೆ ಇಲ್ಲೆಲ್ಲ ಏನೋ ಕಮ್ಮಿ ಕಮ್ಮಿ ಪ್ರೈಸು ಆ ಥರ ಏನೂ ಇರಲ್ಲ, ಎಲ್ಲ ಜಾಸ್ತಿನೇ. 2500. ನಾನು ಅಮ್ಮಂಗೆ ಒಂದು ಸ್ಯಾರಿ ತೊಗೊಂಡೆ, ಅದು ಬಂದು 2500 ರುಪೀಸ್ ಆಯಿತು ಇಲ್ಲಿ. ಅದೆಲ್ಲ ಒಂಥರ ಕಾಶ್ಮೀರಿ ಆ ಥರ ಆ ಸೈಡ್ದು ಒಂದೇನೋ ಮಟೀರಿಯಲ್ ಹೆಸ್ರು ಹೇಳಿದ್ರು, ನನಗೆ ಅದು ನೆನಪೇ ಬರ್ತಾಯಿಲ್ಲ ಬಾಯಿಗೆ. ಹಂಗೆ ಒಳ್ಳೊಳ್ಳೆ ಸ್ಯಾರಿಗಳೆಲ್ಲ ಇಟ್ಟಿದ್ರು, ತುಂಬ ಹ್ಯಾಂಡ್ಲೂಮ್ ಸ್ಯಾರಿಗಳು ಮತ್ತು ಅವ್ರದ್ದು ಟ್ರೆಡಿಷ್ನಲ್ ಸ್ಯಾರಿಗಳೆಲ್ಲ ಇರುತ್ತಲ್ವ ಆ ಥರದ್ದು. ಮತ್ತು ಆ ಕಡೆ ಸೈಡಿಂದೆಲ್ಲ ಬ್ಯಾಗ್ಗಳಾಗಲಿ ಆ ಥರದ್ದೆಲ್ಲ ಯೂನಿಕ್ ಪೀಸಸ್, ಒಟ್ಟಿನಲ್ಲಿ ಬೇರೆ ಸ್ಟೇಟ್ದು ಯೂನಿಕ್ ಪೀಸಸ್ ಎಲ್ಲ ಇಟ್ಟಿದ್ರು. ಅದ್ರಲ್ಲಿ ನನಗೆ ಯಾವ್ದು ಇಷ್ಟ ಆಯಿತು ಅದು ತೊಗೊಂಡು ಬಂದೆ. ನಾನೇನು ಅಂದ್ಕೊಂಡೆ, ಫಸ್ಟ್ ಈ ಸ್ಟಾಲಲ್ಲೆಲ್ಲ ತುಂಬ ಚೀಪ್ ರೇಟಲ್ಲಿ ಸಿಗುತ್ತೆ ಏನೋ ಒಂದು ತೊಗೊಳ್ಳೋಣ ಬಾ ಅಂತ ಅಂದ್ಕೊಂಡು ಬಂದೆ. ನೋಡಿದ್ರೆ ಇಲ್ಲಿ ಮಾಲ್ ಒಳಗೆ ಏನು ಪ್ರೈಸ್ ಇದೆ ಅದಕ್ಕಿಂತ ಜಾಸ್ತಿನೇ ಇಲ್ಲೂ ಪ್ರೈಸು ಆರಾಮಾಗಿ ಇಟ್ಟಿದ್ದಾರಲ್ಲ ಅಂತ ಅಂದ್ಕೊಂಡೆ. ಅದೇ ಅವ್ರದ್ದೆಲ್ಲ ಸ್ಟೋರ್ ಅಷ್ಟೇ ಇರೋದಿಲ್ಲ, ಬಟ್ ಯೂನಿಕ್ ಹ್ಯಾಂಡ್ಲೂಮ್ ಪೀಸಸ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ತೊಗೊಂಡೆ ನಾನು, ಯಾವ್ದು ತೊಗೊಂಡೆ ಅಂತ ನಿಮಗೆ ತೋರಿಸ್ತೀನಿ. Okay, I am hungry, so tell me the final price.
ಆಗ್ತಿಲ್ಲ, ನನ್ನ ಕಾಲೆಲ್ಲ ನೋವ್ತಿದೆ ಆಕ್ಚುಲಿ.
ನಾವು ಬೆಳಗ್ಗೆ ಬಂದಿದ್ದು 11 ಗಂಟೆಗೆ, ಇವಾಗ ಟೈಮ್ 5 ಗಂಟೆ. ಸೊ ಅಷ್ಟೊತ್ತವರೆಗೂ ಶಾಪಿಂಗ್ ಮಾಡಿದ್ದೀವಿ ನಾವು, ಆಯಿತಾ. ಅಂದರೆ ಮಾಲ್ಗೆ ಹೋದ್ರೆ ಗೊತ್ತಾಗೋದಿಲ್ಲ ಟೈಮು, ಬೆಳಗ್ಗೆ ಹೋಗಿ ಸಂಜೆ ಬರೋವರೆಗೂ ಗೊತ್ತೇ ಆಗಲ್ಲ.
ಬ್ಲ್ಯಾಕ್ ಕಲರ್ ಶೂ ಇದೆಯಲ್ಲ, ಅದು ಹಾಕೊಂಡ್ರೆ ಮಸ್ತ್ ಕಾಂಬಿನೇಷನ್ ಇದೆ ನೋಡಿ.
ಆಲ್ ಸ್ಪೈಸಿ ಡಾಲು. ಸಾಲ್ಟ್ ಅಲ್ವ
ಎಷ್ಟು ಉಪ್ಪು ಹಾಕ್ಸ್ತೀಯ ಗುರು?
ಸ್ವಲ್ಪ ಸ್ವಲ್ಪ. ಹಾಂ ಹಾಂ, ಅಲ್ಲ ಖಾರಕ್ಕೆ ಅದು ಬ್ಯಾಲೆನ್ಸ್ ಆಗಬೇಕಲ್ಲ, ಇಲ್ಲಾಂದರೆ ಚೆನ್ನಾಗೇ ಇರಲ್ಲ.
ಇವಾಗ ಗೋಲ್ಡ್ ಶಾಪ್ಗೆ ಹೋಗ್ಬಿಟ್ಟು ಹಂಗೆ ಹೋಗ್ಬಿಡೋಣ,
ನೀ ಹೆಂಗೆ ತಿಂತೀಯಾ?
ಮನೆಗೆ ಹೋಗಿ ತಿಂತೀನಿ.
ಹಾಂ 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 ಹಾಂ
ಇಲ್ಲಾಂದ್ರೆ ಒಂದ್ ಲಾರ್ಜು ಒಂದು ಇದು ಹೇಳ್ಬಿಡು. ಅಯ್ಯೋ, ಮಿಕ್ಸ್ ಮಾಡ್ಬಿಟ್ಟಿರ್ತಾರ.
ಹಾಂ, ಮಿಕ್ಸ್ ಮಾಡಿಬಿಟ್ಟು.
ಹಾ, ಬಿಡು ಬಿಡು.
ನಾನಂತೂ ನಿಜವಾಗ್ಲೂ ಫ್ರಮ್ ಏಪ್ರಿಲಿಂದ ನಾನು ಹೇಳ್ತಾ ಇರೋದು, ಏಪ್ರಿಲಿಂದನೂ ಕೂಡ ಪ್ರತಿ ತಿಂಗಳೂ ಏನೇನಾದರೂ ಏನೇನಾದರೂ ತೊಂದರೆ ನನಗೆ. ಒಂದು ಸರಿ ಕೆಮ್ಮು ಸ್ಟಾರ್ಟ್ ಆದರೆ ಒಂದು ಸರಿ ಶೀತ ಸ್ಟಾರ್ಟ್ ಆಗುತ್ತೆ, ಇಲ್ಲ ಒಂದು ಸರಿ ಫುಲ್ಲು ಡಲ್ ಆಗಿಬಿಡ್ತೀನಿ. ಏನಾಗ್ತಿದೆ ಅಂತಲೇ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ ನನಗೆ. ಸಿಕ್ಕಾಪಟ್ಟೆ ಹೆಲ್ತ್ ಇಶ್ಯೂಸ್ ಆಗ್ತಾಯಿದೆ. ಒಂದೊಂದೇ ಒಂದೊಂದೇ ಜ್ವರ ಬರೋದು ಒಂದು ಸರಿ, ಒಂದೊಂದು ಸರಿ ಹಿಂಗೆ ವೈರಲ್ ಫ್ಲೂ ಆಗೋದು, ಈ ಥರನೇ ನಂದು ಏಪ್ರಿಲಿಂದನೂ ಹಿಂಗೆ ಆಗ್ತಾಯಿದೆ. ಆಮೇಲೆ ಒಂದು ಚೂರು ನೀರು ಚೇಂಜ್ ಆಗೋಂಗಿಲ್ಲ. ಇಷ್ಟು ಸೆನ್ಸಿಬಲ್ ನಾನು ಯಾವಾಗ ಆದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಬಟ್ ಹೆಂಗೋ ಸಮ್ಹೌ ಮ್ಯಾನೇಜ್ ಮಾಡಿಕೊಂಡು ಇವಾಗೂ ಕೂಡ ಒಂದು ತುಂಬ ಸಣ್ಣ ಆಗಿದ್ದೀನಿ. ನಿಮಗೆ ಗೊತ್ತಾದರೆ ವಿಡಿಯೋದಲ್ಲಿ ನೀವು ಹೇಳ್ತೀರಾ, ತುಂಬ ಸಣ್ಣನೂ ಕೂಡ ಆಗಿದ್ದೀನಿ, ತುಂಬ ವೆಯ್ಟ್ ಲಾಸು ಕೂಡ ಆಗಿದ್ದೀನಿ. ಸೊ ಇವಾಗ ಬನ್ನಿ ಮನೆ ಕಡೆ ಹೋಗೋಣ, ಎಲ್ಲ ತೊಗೊಂಡಾಗಿದೆ.
ಎಷ್ಟು ಚೆನ್ನಾಗಿದೆ.
ಇಡ್ತೀನಿ ಇದನ್ನ ತಗೊಂಡು. ಸೂಪರ್.
ಚೆನ್ನಾಗಿದೆ.
ಚುಚ್ಚಲ್ವಾ ಇವೆಲ್ಲ?
ಇಲ್ಲ, ಚುಚ್ಚಲ್ಲ.
ಇಲ್ಲ,
ಚುಚ್ಚೋದು, ಕುರ್ಬಿಗೆ ಸಿಗಾಕೊಳ್ಳೋದು.
ಇಲ್ಲ ಇಲ್ಲ, ಈ ಕೈಗೆ ಹಾಕೋಣ ಸರ್.
ಅದು ಸೋಮುದು ಆಗುತ್ತಾ ನೋಡ್ಬೇಕು ತಡಿ, ಆಗ್ಲಿ ಎತ್ಬಿಟ್ಟವಳೆ.
ಇದು ಬೆಳ್ಳಿ ಕಂಠಿ ಕೊಡು.
ನಾಳೆ ಹಾಕೊಬರ್ರಿ
ಯಾವುದು?
ಕೈಗೆ. ಹ್ಞೂ, ಹಾಕೊಬರ್ಲಿ, ಸುಮ್ಮನಿರು,
ಇಷ್ಟು ದೊಡ್ಡದು.
ಚೆನ್ನಾಗಿದ್ಯಾ?
ಹಾಕೊಬರ್ಲಿ. ಓ ಅಯ್ಯೋ, ಅವ್ರ ಪಪ್ಪಂಗೆ ಹೇಳಿದ್ಲು, ನನ್ಗೆ ಬೂಟ್ ತಂದು ಕೊಡು ಪಪ್ಪ ಅಂತ
ಇರು, ಓಪನ್ ಮಾಡ್ಬೇಕು ತಡಿ. ಇಲ್ಲ ನೋಡು,
ಹೇಳಿದ್ಲು.
ತಲೆಗೆ ಹಾಕೋದು.
ಎಷ್ಟು ಸೀರೆ ಎಷ್ಟು?
ಆ ಚೆನ್ನಾಯ್ತಾ? ತಗೋ, ಇನ್ನೊಂದೈತೆ ಇದ್ರಲ್ಲೂ.
ಅದು ಏನ್ ಗೊತ್ತಾ, ಕರೆಕ್ಟಾಗಿ ಕೂರ್ಬೇಕು ನನಗೆ. ಅದು ಹೊಡ್ಸಿದ್ಯಾ ನೋಡು, ಕೂರ್ಲೇ ಇಲ್ಲ ದರಿದ್ರದ್ದು ಚೂರು. ಅದಕ್ಕೆ ಬೇಜಾರಾಗ್ಬಿಡ್ತಂಗೆ ಕಾಟನ್ ಸೀರೆ ಸಾವ್ಕಾರಿಗೆ.
ಅದು ಒಂಚೂರು ಡೋರ್ ಕ್ಲೋಸ್ ಮಾಡಿ ಸೋಮದು. ಅಲ್ಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿಲ್ಲ ಅಮ್ಮ. ಬಾ ಪಾಪು, ಗೀಚಿರೋದೇ ಬರ್ತದೆ, ಈ ಕಡೆ ಬಾ.
ಹೌದು ಹೌದು ಹೌದು, ಈ ಕಡೆ ಒಲೆ ಕಡೆ ನಿಂತ್ಕೊಂಡು
ಅದೇ ಅದು ಓಪನ್ ಮಾಡಿಸ್ಕೊ ಪಪ್ಪ ಹತ್ರ.
ಇಲ್ಲಪ್ಪ.
ಬಾ, ಬ್ಲೂಗೆ ಹಾಕಿರೋ ಚೆನ್ನಾಗಿಲ್ಲ, ಬಾ.
ಇಲ್ಲ, ಇಲ್ಲಿ ಚೆನ್ನಾಗಿತ್ತು. ಇರ್ಲಿ ಬಿಡಿ, ಹಿಂಗೆ ಹಿಂಗೆ ತಕ್ಕೋತೀನಿ. ಲೈಟ್ ಆನ್ ಮಾಡ್ರಿ ಎಲ್ಲ.
ಲೈಟ್ ಹಾಕು.
ಆನ್ ಮಾಡಿ.
ಹಾ.
ಇದು ಚೆನ್ನಾಗಿದೆ ನನಗೆ, ಕ್ಲೀನಾಗಿ ಕೂರ್ಬೇಕು ಹಿಂಗೆ.
ಕೊಡಿಲ್ಲ, ಹಾಕೋ ಕೊಡಿ. ಅಲ್ಲ, ಅದು ಹಿಂಗೆ ತಗೋಬೇಕು.
ಇರು ಪಪ್ಪು.
ಹಾ, ರೈಟ್ ಅದು.
ರೈಟ್ ರೈಟ್ ಲೆಗ್
ಹಾ, ಹಾಕಿ ಇದನ್ನ ಈ ಕಾಲಕ್ಕೂ. ಹಾ.
ಸೈಜ್ ಪರ್ಫೆಕ್ಟ್ ಇದೆ ಅನ್ಸುತ್ತೆ ಅಲ್ಲ? ಓ
ಅಯ್ಯೋ, ಅವ್ರ ಪಪ್ಪಂಗೆ ಹೇಳ್ತಾ ಇದ್ರು, ಅವ್ವ ಬೆಳಗ್ಗೆ ಹೋದಾಗ ಮುನ್ಸ್ಕೊಂಡಿದ್ದು ಕಣಮ್ಮಿ ಅವಳು 2 ಗಂಟೆಗೆ.
ಹಾ.
ಇವರು ರಮ್ಯನ ನೀಲನ ಫೋನ್.
ಒಂಚೂರು ಕೊಬ್ಬರಿ ಎಣ್ಣೆ ಹಚ್ಚಿಟ್ಬಿಡು ಅದಕ್ಕೆ.
ಹಾಂ, ಕೊಬ್ಬರಿ ಎಣ್ಣೆ ಹಚ್ಬಿಟ್ಟು ನೋಡಿ ಹಿಂಗಿರ್ಬೇಕು. ಇವು ಕರೆಕ್ಟಾಗಿ ಕೂರ್ತಾವಮ್ಮಿ ನೋಡಿ, ಇದು ಪರ್ಫೆಕ್ಟ್ ಇದೆ ನೋಡಿ.
ಇದು 2500 ಅದು ಕಾಶ್ಮೀರಿದು ಮಟೀರಿಯಲ್ಲು.
ಹಿಂಗಿದ್ರೆ ಕೂರುತ್ತೋ ಇಲ್ವೋ ಅಂತ. ಇದು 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 ನೋಡಿ, ಇದು ಫುಲ್ ಆಯಿಲ್ ಅಂತ ಇದು ನೋಡಿ.
ಹಾ.
ಇವಾದರೆ ನೀನು ಹೆಂಗಾರ ಉಟ್ಕೋ, ಎಷ್ಟು ನೀಟಾಗಿ ಕೂರ್ತವೆ. ಫುಲ್ ಆಯಿಲ್ ಅಂದರೆ ಸೀರೆ.
ನೀನು ಕನಕಾಂಬ್ರ ಕಲರ್ ಕನಕಾಂಬ್ರ ಕಲರ್
ಹಾಂ,
ಎಣ್ಣೆ ಎಣ್ಣೆ
ಅಂತಿದ್ದಲ್ಲ,
ಇದು ಕರೆಕ್ಟಾಗಿ ಕೂರ್ತವೆ ನೋಡು.
ಎಣ್ಣೆ ಹಾಕಿ ಸರಿ ಮಾಡುತ್ತೆ ಬಿಡು ಅಜ್ಜಿ.
ಇದು ಚೆನ್ನಾಗಿದೆ, ಇದು ಚೆನ್ನಾಗಿತ್ತು ನೋಡು.
ಕಾಲ್ ಚುಚ್ಚುತ್ತ ಪಾಪು?
ಖಾಲಿ ಚುಚ್ಚುತ್ತೆ, ಅವಾಗ ಏನ್ ಮಾಡ್ಬೇಕು ಅಂತ ಹೇಳ್ತಾಳೆ.
ಪಿಕಾಕ್ ಸಿಲ್ಕ್ ಇದು, ಇದು ಪಿಕಾಕ್ ಸಿಲ್ಕ್ ಅಂತ.
ಇಲ್ಲ, ಅದು ಯಾವುದು ತಂದಿರೋದು ಎಲ್ಲ ಕಾಶ್ಮೀರಿ ಮಟೀರಿಯಲ್ಲು.
ಓ,
ಅದೆಂಥದ್ದು ಹೆಸರು ಹೇಳ್ದೆ, ನಂಗೆ ಹೆಸರು ಹೇಳಕ್ ಬರ್ತಿಲ್ಲ.
ಇವೆಲ್ಲ ಚೆನ್ನಾಗಿ ಕೂರ್ತವೆ.
ನೀನು ಸ್ಕೈ ಬ್ಲೂ ಸ್ಕೈ ಬ್ಲೂ ಅಂತಿದ್ದಲ್ಲ, ಅದಕ್ಕೆ ಸ್ಕೈ ಬ್ಲೂ ಅಂತಂದೆ.
ಇರಲಿ, ಡೈಲಿ ಯೂಸಿಗೆ ಇರಲೇ ಇಲ್ಲ ಸೀರೆಗಳು. ಶ್ವೇತಂಗೆ ಕೊಟ್ಬಿಡ್ತೀನಿ ಎಲ್ಲ. ಒಳ್ಳೆ ನಾಳೆ ಬರ್ತಾಳೋ ಇಲ್ಲೋ ನೋಡಬೇಕು, ನೋಡ್ಕೊಂಡು ಅವ್ಳ ಕೈಲಿ ಎಲ್ಲ ಹೊಲಿಯಕ್ಕೆ ಕೊಟ್ಬಿಡ್ತೀನಿ.
ಹಾಕ್ಕೊಡ್ತೀನಿ ಕೊಡು ಚಿನ್ನಮ್ಮ, ಹಾಕ್ಕೊಡ್ತೀನಿ ಕೊಡು. ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಶಾಪಿಂಗ್ ಆಯಿತು ಇವತ್ತಂತೂ. ಸೊ ಟೋಟಲಾಗಿ ಎಷ್ಟಾಗಿರ್ಬೋದು ಅಂತ ನೀವು ಗೆಸ್ ಮಾಡಿಬಿಟ್ಟು ಹೇಳಿ ನೋಡೋಣ. ನಂದೊಂದು ಡ್ರೆಸ್ಸು ಒಂದು 5,000 ರೂಪಾಯಿ ಆಯಿತು, ಪಾಪುದೊಂದು 6,000 ರೂಪಾಯಿ ಆಯಿತು. ಅವಳು ಚಪ್ಪಲ್ ಹಾಕ್ಕೊಂಡಿದ್ದಾಳಲ್ಲ ಅದು 1000 ರುಪೀಸು.
ಸೊ ಅವಳ್ದೊಂದು 6,000, ಅವಳ್ದು ಆ್ಯಕ್ಸಸರೀಸ್ ಅದೆಲ್ಲ ಸೇರಿಬಿಟ್ಟು. ನಮ್ಮ ಅಮ್ಮಂದು ಜಾಸ್ತಿ ಆಗಿರೋದು ಆ್ಯಕ್ಚುಲಿ ಈ ಸಲ. ಯಾಕೆಂದರೆ ಅಮ್ಮಂಗೆ 3 ಸಾರಿ ತೊಗೊಂಡು ಬಂದಿರೋದು. ಅವರಿಗೆ ರೆಗ್ಯುಲರಾಗಿ 2 ಹಬ್ಬಕ್ಕೊಂದು ಹಾಕ್ಕೊಳ್ಳೇಬೇಕಂತ ಹೇಳಿಬಿಟ್ಟು ಸೋಮು ತೊಗೊಂಡಿರೋದು. ಅವರು ಅಮ್ಮನ ವಿಷಯದಲ್ಲಿ ಕಾಂಪ್ರಮೈಸ್ ಆಗೋದೇ ಇಲ್ಲ. ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ, ಅಂದರೆ ನಮ್ಮ ಅಮ್ಮಂಗೆ ಹೆಂಗೆ ಗೊತ್ತಾ, ಸಡನ್ನಾಗಿ ಒಂದೇ ಒಂದು ತಂದುಬಿಟ್ರೆ ಅವರಿಗೆ ಅದರಲ್ಲಿ ಸ್ಯಾಟಿಸ್ಫೈ ಆಗಲ್ಲ, ಇನ್ನೇನೋ ಇರಬೇಕಿತ್ತು, ಇನ್ನೊಂಚೂರು ಏನೋ ಬೇಕಿತ್ತು ಅಂತ. ಅದಕ್ಕೆ ಯಾವಾಗಲೂ ಸೋಮು 2-3 ಆಪ್ಷನ್ಗಳನ್ನ ಇಟ್ಬಿಡ್ತಾರೆ ನಮ್ಮ ಅಮ್ಮಂಗೆ. ಸೊ that ಅವ್ರಿಗೆ ಇಷ್ಟ ಆಗಲಿ ಯಾವ್ದಾದ್ರು ಒಂದು ಅಂತ ಹೇಳಿಬಿಟ್ಟು ಆ ಥರ ತೊಗೊಂಡಿರೋದು. ಬಟ್ ಎನಿವೆ ಹಾವು ನಮ್ಮ ಅಮ್ಮಂಗೆ ತಂದಿರೋದು ಅಷ್ಟೂ ಸ್ಯಾರಿನೂ ಅವ್ರಿಗೆ ತುಂಬ ಇಷ್ಟ ಆಯಿತು. ಎಲ್ಲ ಸ್ಟಿಚ್ ಮಾಡೋದಕ್ಕೆ ಕೊಡಬೇಕು. ನಂದು ಅಷ್ಟೇ, ನಂದು ಒಂದೇ, ನಾನು ಒಂದೇ ಡ್ರೆಸ್ ತೊಗೊಂಡಿರೋದು, ಬಟ್ ತುಂಬ ಚೆನ್ನಾಗಿದೆ ಅದು. ಸೊ ಎಲ್ಲ ಸೇರಿ ಎಷ್ಟು ಶಾಪಿಂಗ್ ಆಗಿರಬಹುದು ಅಂತ ಹೇಳ್ಬಿಟ್ಟು ನೀವು ಗೆಸ್ ಮಾಡಿ. ಸೋಮುದು H&M ಆಯಿತು. ಅವರು ಒಂದು ಶರ್ಟ್ ಏನೋ ಟೀ ಶರ್ಟೋ ಶರ್ಟೋ ತೊಗೊಂಡಿದ್ದಾರೆ. ಅದಾದಮೇಲೆ 2 ಪ್ಯಾಂಟ್ ತೊಗೊಂಡಿದ್ದಾರೆ. ಸೊ ಎಸ್, ಗೆಸ್ ಮಾಡಿಬಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ನೋಡೋಣ. ದೀಪಾವಳಿ ಹಬ್ಬಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಬರುತ್ತೆ ಶಾಪಿಂಗ್ ವ್ಲಾಗು, ಹಾಗಾಗಿ ಮುಂಚೆನೇ ವಿಶ್ ಕೂಡ ಮಾಡ್ತಾಯಿದ್ದೀನಿ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಬೆಳಕು ಯಾವಾಗಲೂ ಚೆನ್ನಾಗಿರಲಿ, ಯಾವಾಗಲೂ ಖುಷಿ ಖುಷಿಯಾಗಿರಿ, ನಗ್ತಾಯಿರಿ, ಹಾಗೆ ಜೊತೆಲಿರೋರ್ನು ಖುಷಿಯಾಗಿಟ್ಕೊಳ್ಳೋಕೆ ಟ್ರೈ ಮಾಡಿ. ಅಜ್ಜಿಗೆ ತೋರಿಸು, ಅಜ್ಜಿಗೆ ತೋರಿಸು, ಲವ್ ಕೊಡ ಅಜ್ಜಿ ಕೈಲಿ.
ನೋಡಿ ಏನ್ ಚೆನ್ನಾಗ ನೋಡ್ತೀನೋ. ಸುಂದ ಯಾರು ತಂದು ಕೊಟ್ಟಿದ್ದು?
ಪಪ್ಪ ತಂದ್ಕೊಟ್ಟಿದ್ದು ಪಿಂಕ್ ಕಲರ್.
ಪಿಂಕ್ ಕಲರ್ ಅಲ್ಲ ಇದು, ಪಿಂಕ್ ಕಲರ್ ಅಲ್ಲ ಅದು.
ಅದು ತೋರ್ಸು ಅಜ್ಜಿಗೆ. ಅದು ಡ್ರೆಸ್ ತೋರ್ಸಪ್ಪ.
ಈ ಡ್ರೆಸ್ ನೋಡೋಣ. ಡ್ರೆಸ್ಸು ಇದು ಸಕ್ಕತ್ತಾಗಿದೆ ಚಿನ್ನು. ಚಿನ್ನು ಇದು ಸಕ್ಕತ್ತಾಗಿದೆ ನೋಡು ಚಿನ್ನು, ಇದು ಸೂಪರ್ ಆಗಿದೆ ನೋಡಿ, ಸೂಪರ್ ಆಗಿದೆ.
ಲಂಗ. ಸೈಜ್ ಆಗುತ್ತಲ್ಲ?
ಹ್ಞೂ ಆಗತ್ತೆ, ಸ್ವಲ್ಪ ಲೂಸೇ ಇರ್ಬೇಕು ಚಿನ್ನು, ತೋಳೆ ಏನು ಬೇಡ ಆಗಿತ್ತು ಅನ್ಸುತ್ತಲ್ಲ.
ಹೌದು, ಸ್ಲೀವ್ಲೆಸ್ಗಳು ಸಾಮಾನ್ಯ ಬರಲ್ಲ. ಬೇಡ, ಬೀಳ್ತೀಯ, ದಬ್ಬಂತ ಬಿದ್ಬಿಡ್ತೀಯ.
ತೆಗಿಬೋದೇನೋ, ತೆಗಿಬೋದೇನೋ ನೋಡಿಲಿ.
ತೆಗೆ. ಏ
ಟಾಕಿ ತಕ್ಕು, ಹಂಗೆಲ್ಲ ಮಾಡಬಾರ್ದು.
ಬಿಚ್ಚದರ ಬಿಚ್ಚದರ
ಚೆನ್ನಾಗಿದೆ ಚಿನ್ನು ನಿನ್ನದು.
ನೋಡು ಪಾಪು
ಹಂಗೆಲ್ಲ ಮಾಡಬಾರ್ದು ಪಾಪ.
ಚೆನ್ನಾಗಿದಲ್ಲ, ಕಲರ್ ಚೆನ್ನಾಗಿದ್ಯಾ?
ಚೆನ್ನಾಗಿ ಚೆನ್ನಾಗಿ ಕಾಣ ಅಲ್ಲ, ಅವಳು ಬೆಳ್ಳಗಳು ಸ್ವಲ್ಪ ಬ್ಲ್ಯಾಕ್ ಇರೋದು ತರಬೇಕು ಪಾಪು.
ಯಾರು ಪಾಪು?
ಹ್ಞೂ, ಅವಳು ಸ್ವಲ್ಪ ಬ್ಲ್ಯಾಕ್ ಇರೋದು ತಂದ್ರೆ ದೃಷ್ಟಿ ಆಗಲ್ಲ.
ಈ ಡ್ರೆಸ್ಸು ರೆಡ್ ಸಖತ್ತಾಗಿದೆ.
ಬೆಳ್ಳಗಳಲ್ಲ.
ಇದರಲ್ಲಿ ನಾನು ಹೀಗೆ ಸುಮ್ಮನೆ ತೋರಿಸಿರ್ತೀನಿ ನಿಮಗೆ, ಇಲ್ಲ ಡೀಟೇಲಾಗಿ ತೋರಿಸಿ ಅಂತ ಹೇಳಿದ್ರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ಅದನ್ನು ಬೇಕಾದರೆ ನಾಳೆ ವ್ಲಾಗಲ್ಲಿ ಅದನ್ನು ಅಟ್ಯಾಚ್ ಮಾಡ್ತೀನಿ. ಸೊ ಈ ಥರ ನೋಡಿ ಡ್ರೆಸ್ಗಳದ್ದು ಪ್ರೈಸು ಎಲ್ಲ ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. So it is very very beautiful and unique colour ಅಂತಲೇ ಹೇಳ್ಬೋದು. ಈ ಕಲರ್ ನನ್ನ ಹತ್ರನೂ ಒಂದು ಡ್ರೆಸ್ ಇದೆ, ಅದಕ್ಕೆ ಮ್ಯಾಚಿಂಗ್ ಮಾಡಿಬಿಟ್ಟೆ ಅವಳಿಗೂ ಇದನ್ನು ತೊಗೊಂಡಿದ್ದು ನಾನು. ಸೊ that ಏನಾದ್ರು ಫಂಕ್ಷನ್ ಇದ್ದಾಗ ಇಬ್ಬರು ಟ್ವಿನ್ ಥರ ಹಾಕ್ಕೋಬೋದಲ್ಲ ಅಂತ ಹೇಳಿಬಿಟ್ಟು ನಾನು ಈ ಕಲರ್ನ ಅವಳಿಗೆ ಚೂಸ್ ಮಾಡಿದ್ದು. ಅವರಪ್ಪಂಗಂತೂ ಫುಲ್ ಖುಷಿ ಈ ಥರ ಬಟ್ಟೆಗಳೆಲ್ಲ ಶಾಪಿಂಗ್ ಮಾಡೋದು.
ದೀಪಾವಳಿ ಹಬ್ಬದ ಶಾಪಿಂಗ್ ಮುಗೀತು. ಇನ್ನೇನಿದ್ರು ಲೈಟಿಂಗ್ಸು ಪಟಾಕಿ ನಿಂಗೆ ಕೇಕಿಗೆ.
ಪಟಾಕಿ ಅಂದ ತಕ್ಷಣ ನಡುಗ್ತವಳೆ ಅಲ್ಲಿ ನೋಡ, ಕೇಳಿಸ್ಕೊಬಿಟ್ಟು.
ಅಷ್ಟೇ ಗಾಯ್ಸ್, ಇವತ್ತಿನ ಒಂದು ಶಾಪಿಂಗ್ ವ್ಲಾಗ್ ಕಂಪ್ಲೀಟ್ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ please hit like, share and comment. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ಹಬ್ಬನ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ. ಆ್ಯಂಡ್ ಮತ್ತೆ ನಾನು ಇನ್ನೊಂದು ಹೊಸ ಬ್ರ್ಯಾಂಡ್ ನ್ಯೂ ವಿಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇನ್ಸ್ಟಾಗ್ರಾಮಲ್ಲಿ make over by DeepaSom, DeepaSom Kannada vlog ಎರಡು ಪೇಜನ್ನು ನೀವು ಫಾಲೋ ಮಾಡ್ಕೋಬೋದು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Bye and take care.